ನಮಸ್ಕಾರ ವೀಕ್ಷಕರಿಗೆ, ML Used Cars Buying and Selling Muddebihal. ನಮ್ಮಲ್ಲಿ ಕ್ರೂಸರ್ ಗಾಡಿಗಳು ಮತ್ತು ಕಾರ್ಗಳನ್ನು ಮಾರಾಟ ಮಾಡುತ್ತೇವೆ ಮತ್ತು ಖರೀದಿ ಮಾಡುತ್ತೇವೆ. ಈ ಸ್ವಿಫ್ಟ್ ಡಿಸೈರ್ ಟೂರ್ ಎಸ್ ಬಂದು 2018 ಮ್ಯಾನುಫ್ಯಾಕ್ಚರು, 19 ರಿಜಿಸ್ಟ್ರೇಷನ್ ಗಾಡಿ, ಸೆಕೆಂಡ್ ಓನರ್ ಗಾಡಿ ಆಗಿರ್ತದೆ. ಈ ಗಾಡಿ ಮೇಲೆ ಯಾವುದೇ ರೀತಿ ಲೋನ್ ಇರುವುದಿಲ್ಲ, ಫುಲ್ ಕ್ಯಾಶಲ್ಲಿದೆ. ಈ ಗಾಡಿಗೆ ನಾಲ್ಕು ಟೈರ್ ಹೊಸ ಇದಾವೆ, JK tyre brand. 550 kilometre run ಆಗಿರ್ತದೆ ಹೊಸ ಟೈರ್ ಹಾಕಿ. ಗಾಡಿ ಕಿಲೋಮೀಟ್ರ್ ಬಂದು 1,21,000 ಚಿಲ್ಲರಾಗಿದೆ. ಗಾಡಿ ತುಂಬ ಗುಡ್ ಕಂಡೀಷನ್ ಇದೆ. ಯಾವುದೇ ರೀತಿ ರಿಪ್ಲೇಸ್ಮೆಂಟ್ ಇಲ್ಲ, ಯಾವುದೋ ಡೋರ್ ಗೀರ್ ಏನೂ ಏನೂ ಇಲ್ಲ. ಸಣ್ಣ ಪುಟ್ಟ ಹಿಂದೆ ಬಂಪರ್ ಟಚಪ್ ಇದೆ, ಟಚಪ್ ಆಗಿದೆ ಆಲ್ರೆಡಿ. ಅದನ್ನು ಬಿಟ್ಟರೆ ಮತ್ತೇನಿಲ್ಲ. ಯಾವುದು ಡೋರ್ ಗೀರ್, ಬಾನಟು, ಡಿಕ್ಕಿ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಟೈರ್ ಫೋಟೋಸ್ ಇದೆ ನೋಡಿ. ಎಲ್ಲ ಗಾಡಿ ಪಿನ್ ಟು ಪಿನ್ ವಿಡಿಯೋ ಇದೆ. ಗಾಡಿದೆಲ್ಲ ಫುಲ್ ಇದರೊಳಗೆ ತೋರಿಸಿರ್ತದೆ. ಗಾಡಿ ಪ್ರೈಸ್ ಬಂದು ನಾವು 5,90,000 ಹೇಳಿದ್ವಿ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ ಒಳ್ಳೆ ರೇಟಲ್ಲಿ ಕೊಡಿಸ್ಕೊಡ್ತೀವಿ. ಯಾರಾದರೂ ಇಂಟ್ರೆಸ್ಟ್ ಇದ್ದವರು ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಸ್ಕ್ರೀನ್ ಮೇಲೆ ನಂಬರ್ ಇರ್ತದೆ. ಮತ್ತು ಲೋನ್ ಆಪ್ಷನ್ ಗಿಪ್ಷನ್ ಬೇಕಾದರೆ ನಿಮಗೆ ನಮ್ಮ ಲೋಕಲ್ ಡಿಸ್ಟಿಕ್ ಆಗಿರ್ಬೋದು ಅಥವಾ ಆಜು ಬಾಜು ಡಿಸ್ಟಿಕ್ ಆಗಿದ್ದರೆ, ನಮ್ಮ ಅನುಕೂಲ ಇದ್ದರೆ ಮಾಡಿಸ್ಕೊಡ್ತೀವಿ, ಇಲ್ಲ ಅಂದರೆ ಇಲ್ಲ. ನಿಮ್ಮ ಇದರೊಳಗಡೆ ಮಾಡಿಸ್ಕೊತೀನಿ ಅಂದರೂ ಅದಕ್ಕೂ ನಾವು ಅವಕಾಶ ಕೊಡ್ತೀವಿ. ಆದರೆ 1 ಲಕ್ಷ, 1.5 ಲಕ್ಷಕ್ಕೆಲ್ಲ ಪೇಮೆಂಟ್ ಗಾಡಿ ಡೆಲಿವರಿ ಸಿಗಂಗಿಲ್ಲ. ಕಮ್ಸೆ ಕಮ್ಸೆ 3.5 ಲಕ್ಷ ಗಾಡಿ ಕ್ಯಾಶ್ ಪೇಮೆಂಟ್ ಬೇಕು ಡೆಲಿವರಿ ಬೇಕಂತಂದರೆ. ಈ ಥರ ನಮ್ಮದೆಲ್ಲ ಇದು ಇರ್ತದೆ. ಗಾಡಿ ಎಲ್ಲ ಎಪ್ರಾನು, ಬ್ಯಾಟ್ರಿ ತುಂಬ ಚೆನ್ನಾಗಿದೆ. ಗಾಡಿಯ ಒಳಗಡೆ ಎಲ್ಲ ವೀಡಿಯೋ ಫುಲ್.